ಎಲ್ಲ ರೈತರಿಗೆ ಒಂದು ಮಾಹಿತಿ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಈ ಬ್ಯಾಸ್ಗೆ ಟೈಮ್ ಆದಾಗಂತೂ ಭೂಮಿಗೆ ಜಾಸ್ತಿ ನೀರು ಬೇಕಾಗ್ತೈತಿ. ನೀರು ಬೇಕಾಗೈತೆ ಅಂದ್ರೆ ಸಿಕ್ಕ ಸಿಕ್ಕಂಗೆ ಹಂಗೆ ಬಿಡೋದು ಅದು ಪರಿಹಾರ ಅಲ್ಲ. ಹಗಲಿ ಹೊತ್ತು ಏನೈತಿ ರೀ, ಹೈ ಟೆಂಪ್ರೇಚರ್ ಇರ್ತೈತಿ. ಹೀಗಾಗಿ ನೀವು ಸಣ್ಣ ಸಣ್ಣ ಬೆಳೆದು ಏನು ಮಾಡಿರ್ತಾರಲ್ಲ, ಅಂದ್ರೆ ಏನು ಭೂಮಿ ಬಿಸ್ಲಿಗೆ ಏನು ಕಾಣ್ತಿರ್ತೈತಲ್ಲ, ಅಲ್ಲಿ ಏನೈತಿ ನೀವು ನೀರು ತುಂಬಿಸೋದು ಮಾಡೋದು ಹಿಂಗದು ಮಾಡಿರಿ ಅಂತಿ ಲವಣಾಂಶಗಳೆಲ್ಲ ಮ್ಯಾಲೆ ಬರ್ತಾವೆ, ಹೈ ಟೆಂಪ್ರೇಚರ್ ಇರ್ತೈತಿ. ಇನ್ನು ದೊಡ್ಡ ಕಬ್ಬದು ಏನಿರ್ತೈತಿ ಅಲ್ಲಿ ಏನೈತಿ ಭೂಮಿ ನೆರಳು ಇರ್ತೈತಿ, ಅಲ್ಲಿ ಏನು ಅಷ್ಟೇನು ಇಫೆಕ್ಟ್ ಆಗಂಗಿಲ್ಲ. ಮತ್ತು ಇಫೆಕ್ಟ್ ಆಗಂಗಿಲ್ಲ ಅಂದ್ರೂ ನೀವು ಅತಿ ನೀರು ಬಿಡೋದು ಅದು ಏನು ಪರಿಹಾರ ಅಲ್ಲ. ಏನು ಪೈಲ ಒಂದು ಏನು ನೀರು ಕೊಟ್ಟಿರ್ತಿರಲ್ಲ ಅದನ್ನು ತೇವಾಂಶ ಯಾರು ಉಳ್ಸ್ಕೋತಿರಲ್ಲ ಅವರ ನಿಜವಾದ ಕೃಷಿ ಒಳಗೆ ಅನುಭವಿಗಳು ತಿಳ್ಕೊರಿ ಅದನ್ನು. ಅಂದ್ರೆ ಈ ಭೂಮಿ ಒಳಗೆ ಏನೈತಿ ಈಗ ರೌದಿ ಪೌದಿ ಇದೆ ಅಂತಲೇ ಮಲ್ಚಿಂಗ್ ಮಾಡೋದು, ಮಲ್ಚಿಂಗ್ ಮಾಡಿ ಕಿಸಿಂದ ತೇವಾಂಶ ಕಾಯ್ಕೋದ್ರಿ. ಇನ್ನು ಮತ್ತು ಈಗ ಹೊಸದದು ಇನ್ನಂತೂ ಕಬ್ಬದು ಯಾರು ಹಚ್ಚಕ್ಕೆ ಹೋಗ್ಬೇಡ್ರಿ. ಇನ್ನು ಹೈ ಟೆಂಪ್ರೇಚರ್ ಇರ್ತೈತಿ. ಮತ್ತು ಹೈ ಟೆಂಪ್ರೇಚರ್ ಇರೋದ್ರಿಂದ ಏನಾಕೈತಿ, ನೀವು ಲವಣಿ ಮಾಡಿದೀವಿ ನನ್ನ ಕಬ್ಬು ಮುಕ್ಕನ ಎಳ್ಳಿ ಅನ್ನೋ ಸಂಬಂಧ ಐತಿ, ನೀವು ಸಿಕ್ಕ ಸಿಕ್ಕಂಗೆ ನೀರು ನೀವು ಕೊಡವ್ರ. ಹಿಂಗಾಗಿ ಏನೈತಿ ಕುಲ್ಲಾ ನೆಲಕ್ಕೆ ಹೈ ಟೆಂಪ್ರೇಚರ್ ಮ್ಯಾಲೆ ಬಿಸಿಲು ಇರೋದ್ರಿಂದ ಹೈ ಟೆಂಪ್ರೇಚರ್ ಇರ್ತೈತಿ. ಹಿಂಗಾಗಿ ಐತಿ ಉಪ್ಪು ಇದ್ದಿದ್ದು ಏನೈತಿಲ್ಲ ಇದು ಅದ್ರಾಗೂ ಸ್ಪೆಷಲಾಗಿ ಅಂದ್ರೆ ಈ ಕಪ್ಪು ನೆಲದವ್ರಿಗೆ ಅದಾವು. ಎಲ್ಲ ನೆಲಕ್ಕಂದ್ರೂ ಉಪ್ಪು ಬರ್ತೈತಿ, ಆದ್ರೆ ಹೊಡ್ಮಳಿ ರಿಟರ್ನ್ ಹೋಗ್ತೈತಿ. ಅಲ್ಲಿ ಕಪ್ಪು ನೆಲಕ್ಕೆ ಹಂಗೆ ಇರಂಗಿಲ್ಲ, ಅದು ಇದು ಮ್ಯಾಲೆ ಕೂತ್ ಬಿಡುದ್ರಿ ಅದು. ಹಿಂಗಾಗಿ ನಾವು ತಪ್ಪು ತಪ್ಪು ಕೃಷಿ ಮಾಡಿ ಒಮ್ಮೆ ಏನು ತಪ್ಪು ಮಾಡಿರ್ತೀವಲ್ಲ ಅದು ವರ್ಷದಿಂದ ವರ್ಷ ವರ್ಷದಿಂದ ವರ್ಷ ಜಾಸ್ತಿ ಆಕೋತ ಆಕೋತ ಹೋಗಿ ಭೂಮಿ ಸವಳಾಗುವಂಥ ಸಾಧ್ಯತೆಯೂ ಇರ್ತೈತಿ ಅದು. ಹಿಂಗಾಗಿ ಅದನ್ನು ಈ ತಪ್ಪು ಮಾಡೋಕೆ ಹೋಗಬೇಡ್ರಿ. ಮತ್ತು ಏನೋ ಅಚಾನಕ್ ಒಬ್ರು ಯಾರೋ ಹಚ್ಚಿದ್ರು ಕಬ್ಬು, ಇವನು ಹೆಂಗೆ ಮಾಡ್ಬೇಕಂದ್ರೆ ರಾತ್ರಿ ಟೈಮ ಮತ್ತು ಮುಂಜಾನೆ ನಸಿಕಿನಾಗದು ಈ ಟೈಮ್ ಇದ್ದಾಗ ಏನೈತಿ ಭೂಮಿ ಹೀಟ್ ಆಗಲ್ಲ ಟೈಮ್ದಾಗ ನೀರು ಕೊಡ್ತು ಬರ್ರಿ ಅದಕ್ಕೆ. ಹಗಲಿ ಟೈಮ ಲೈನ್ ಇದ್ದದಾಗ ಏನು ಮಾಡಬೇಕು ನೀವು, ದೊಡ್ಡ ಬೆಳೆ ಇರ್ತಾವಲ್ಲ ಅಂಥಲ್ಲಿ ಕೊಡಿರಿ. ಅಲ್ಲಿ ಏನು ಮಾಡಿರಿ, ರೌಂದಿ ಒಂದು ಸಾಲು ಬಿಟ್ಟು ಒಂದು ಸಾಲು ರೌಂದಿ ಹೇರೀರಿ, ಅದಕ್ಕೆ ಒಂದು ಸಾಲ ಬಿಟ್ಟು ಒಂದು ಸಾಲ ನೀರು ಕೊಡಿರಿ. ಇಲ್ಲ ಎಲ್ಲ ಸಾಲಿಗೆ ಕೊಡಂಗಾದ್ರೆ ಎಲ್ಲ ಸಾಲಿಗೆ ಕೊಡಿರಿ, ಏನು ತೊಂದರೆ ಇಲ್ಲ. ಈ ರೀತಿ ಮಾಡೋದ್ರಿಂದ ಏನೈತಿ ಕೃಷಿ ಒಳಗೆ ಏನೈತಿ ಒಂದು ನಾವು ಭೂಮಿನೂ ಕಾಪಾಡ್ಕೊಂಡಂಗೆ ಆಗ್ತೈತಿ, ಮತ್ತು ಈ ಬೆಳೆನೂ ಚಲೋ ಬರ್ತೈತಿ. ಮತ್ತಿನ್ನು ರಾಸಾಯನಿಕ ಗೊಬ್ಬರ ಬದಲು ಬಂದರೆ ಇನ್ನು 35 ಡಿಗ್ರಿ ಮ್ಯಾಲಿನ ಜಾಸ್ತಿ ಹೊಂಟೈತೇನು ರಾಸಾಯನಿಕ ಗೊಬ್ಬರ ಅತಿಯಾಗಿ ಹಾಕಕ್ಕೆ ಹೋಗ್ಬೇಡ್ರಿ. ಏನು ಹಾಕೋದಿದ್ರು ನೋಡ್ರಿ, ಈಗ ಕಬ್ಬು ಎಷ್ಟು ಡಿಗ್ರಿ ಒಳಗೆ ಬರ್ತೈತಿ ಅಂದ್ರೆ ಒಂದು ಹೆಚ್ಚು ಕಡಿಮೆ ಅಂದ್ರೆ 20 ಡಿಗ್ರಿಯಿಂದ 35 ಡಿಗ್ರಿ ತನಕ ಹಿಡ್ಕೋರಿ. 20 ಡಿಗ್ರಿ ಕೆಳಗೆ ಬತ್ತಿಲ್ಲೋ ಅಲ್ಲಿ ಭೂಮಿ ಐತಿ ಮಂಜುಗಡ್ಡೆ ಆಗ್ತಿರ್ತೈತಿ, ಅಂದ್ರೆ ಏನು ಕಾಂಪ್ಯಾಕ್ಟ್ ಆಗ್ತಿರ್ತೈತಿ, ಗಟ್ಟಿ ಆಗ್ತಿರ್ತೈತಿ. ಅಲ್ಲಿ ಬೆಳೆ ಒಳಗಿನ ಹಾರ್ಮೋನ್ಸ್ ಎಲ್ಲ ಸ್ಥಗಿತ ಆಗಿರ್ತಾವೆ. ಮತ್ತಿನ್ನು ಹೈ ಟೆಂಪ್ರೇಚರ 35 ಡಿಗ್ರಿ ಮ್ಯಾಲೆ ಹೊಂಟಂಗೆ ಹೊಂಟಂಗೆ ಅಲ್ಲಿ ಸಮಸ್ಯೆ ಆಕಿರ್ತೈತಿ. ಇಂಥ ಟೈಮ್ದಾಗ ಏನು ಬೇಕಾಗಿರ್ತೈತಿ ಅಂದ್ರೆ ಆರ್ಗ್ಯಾನಿಕ್ ಏನು ಮಾಡ್ತೈತಿ, ಭೂಮಿ ಕೂಲಾಗಿರ್ತೈತಿ. ಮುಂದೆ ಸಾವಯವ ಅದರದ ಫುಡ್ ಆಹಾರನೇ ಬೇರೆ. ಅಂದರೆ ಏನು ಸಾಯೋ ಮನುಷ್ಯನ ಏನಂತಾರಲ್ಲ, ಉಳ್ಸೋದು ಯಾವುದಪ್ಪ ಅಂತಂದ್ರೆ ಅಂಥ ಟೈಮ್ದಾಗ ಸಾವಯವನ. ಕೆಮಿಕಲ್ ಪ್ರಯೋಗ ಅಷ್ಟೇ ರೀ ಅದು. ಹಿಂಗಾಗಿ ಅಂತಿ ತಿಳಿದು ಮಾಡೋದು ಯೋಗ್ಯ ನೋಡಿರಿ.